ಕಳೆದ ಎಂಟು ವರ್ಷಗಳಲ್ಲಿ ಜಿ ಎಸ್ ಟಿ ನೋಂದಾಯಿತರ ಸಂಖ್ಯೆ ಅರವತ್ತು ಲಕ್ಷದಿಂದ ಒಂದು ಪಾಯಿಂಟ್ ಐದು ಒಂದು ಕೋಟಿ ತಲುಪಿದೆ. ಅಂದರೆ ನೂರೈವತ್ತು ಪರ್ಸೆಂಟ್ ಏರಿಕೆಯಾಗಿದೆ. ಡಿಜಿಟಲ್ ಪೇಮೆಂಟ್ ವ್ಯವಸ್ಥೆ ಏನಿದೆ, ಗೇಟ್ವೇನ ಹಂಡ್ರೆಡ್ ಪರ್ಸೆಂಟ್ ಅದನ್ನು ಉಚಿತ ಅಂತ ಮೋದಿ ಸರ್ಕಾರ ಮಾಡಿದೆ. ಪ್ರತಿ ವರ್ಷ ಅವುಗಳನ್ನು ಮೇಂಟೈನ್ ಮಾಡಲಿಕ್ಕೂ ಸಹ ಸರ್ಕಾರ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಿದೆ. ಹಾಗಿರೋ ಹೊತ್ತಿಗೆ ಈ ಒಂದು ಶತ್ರುಗಳು ಸಹ ಮೋದಿ ಸರ್ಕಾರ ಈ ಒಂದು ಸಮಸ್ಯೆಗೆ ಕಾರಣ ಅಂದರೆ ಅವರೂ ಸಹ ಒಪ್ಕೊಳ್ಳೋದಿಲ್ಲ. ಹಾಗಿದ್ರೆ ಇದಕ್ಕೆ ಕಾರಣ ಯಾರು? ಯಾರನ್ನೇ ಕೇಳಿದ್ರೂ ಸಹ ಇದಕ್ಕೆ ಅವರ ಕೈ ಬೆರಳು ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಕಡೆ ಹೋಗ್ತಾ ಇದೆ. ಬೊಮ್ಮಾಯಿಯವರ ಸರ್ಕಾರ ಸಾಲದ ಎತ್ತುವಳಿ ಮಾಡಿರುವಂತಹದ್ದು ಕೇವಲ ನಲವತ್ನಾಲ್ಕು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ ರೂಪಾಯಿ. ಕಳೆದ ಎರಡು ವರ್ಷಗಳಿಂದ ಪ್ರತಿ ವರ್ಷ ಒಂದು ಲಕ್ಷ ಕೋಟಿ ರೂಪಾಯಿಗಿಂತಲೂ ಜಾಸ್ತಿ ಸಾಲ ಮಾಡ್ತಾ ಇದೆ. ಇಷ್ಟಿದ್ದೂ ಸಹ ಪರಿಸ್ಥಿತಿ ಸುಧಾರಿಸಿದೆಯಾ? ಇಲ್ಲ. ನೀರಿನಿಂದ ಹಿಡಿದು ಹಾಲಿನಿಂದ ಹಿಡಿದು ಕೊನೆಗೆ ಸತ್ತವರ ಡೆತ್ ಸರ್ಟಿಫಿಕೇಟ್ ತಗೋತೀವಲ್ಲ, ಅದಕ್ಕೂ ಸಹ ಎಲ್ಲ ತೆರಿಗೆಗಳಿರ್ಬೋದು, ದರಗಳು ಯಾವೆಲ್ಲವನ್ನ ದೊಡ್ಡ ಮಟ್ಟದಲ್ಲಿ ಹೆಚ್ಚಳ ಮಾಡಿದ್ದಾರೆ. ಸಂವಾದದ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಸೆಪ್ಟೆಂಬರ್ ಎರಡು ಸಾವಿರದ ಹದಿನೇಳರಲ್ಲಿ ತೊಂಬತ್ತೆರಡು ಸಾವಿರದ ಇನ್ನೂರ ಎಂಬತ್ತ ಮೂರು ಕೋಟಿ ರೂಪಾಯಿ ಸಮಗ್ರ ಜಿ ಎಸ್ ಟಿ ಸಂಗ್ರಹಣೆಯಾಗಿತ್ತು. ಎಂಟು ವರ್ಷದ ಅಂತ್ಯದಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಜೂನ್ ತಿಂಗಳಲ್ಲಿ ಒಂದು ಲಕ್ಷದ ಎಂಬತ್ತ ನಾಲ್ಕು ಸಾವಿರದ ಐನೂರ ತೊಂಬತ್ತ ಏಳು ಕೋಟಿ ರೂಪಾಯಿ ಜಿ ಎಸ್ ಟಿ ಸಂಗ್ರಹಣೆಯಾಗಿದೆ. ಅಂದರೆ ಎಂಟು ವರ್ಷದಲ್ಲಿ ಜಿ ಎಸ್ ಟಿ ಸಂಗ್ರಹಣೆ ಡಬಲ್ ಆಗಿದೆ. ಎರಡನೇದಾಗಿ ಎಂಬತ್ತೈದು percent G S T registration ಮಾಡಿದವರು ಈ ಜಿ ಎಸ್ ಟಿ ವ್ಯವಸ್ಥೆಯ ಬಗ್ಗೆ ಧನಾತ್ಮಕವಾದ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಕಳೆದ ಎಂಟು ವರ್ಷಗಳಲ್ಲಿ ಜಿ ಎಸ್ ಟಿ ನೋಂದಾಯಿತರ ಸಂಖ್ಯೆ ಅರವತ್ತು ಲಕ್ಷದಿಂದ ಒಂದು ಪಾಯಿಂಟ್ ಐದು ಒಂದು ಕೋಟಿ ತಲುಪಿದೆ. ಅಂದರೆ ನೂರೈವತ್ತು ಪರ್ಸೆಂಟ್ ಏರಿಕೆಯಾಗಿದೆ. ಜಿ ಎಸ್ ಟಿಯಿಂದಾಗಿ ದೇಶದ ಹೌಸ್ ಹೋಲ್ಡ್ಸ್ ಏನಿದೆ, ಅಂದರೆ ದೇಶದ ಕುಟುಂಬಗಳು ತಮ್ಮ ತಿಂಗಳ ವೆಚ್ಚದಲ್ಲಿ ಶೇಕಡ ನಾಲ್ಕರಷ್ಟು ಉಳಿತಾಯವನ್ನು ಮಾಡ್ತಾ ಇವೆ. This is a remarkable achievement. Karnataka G S T ಸಂಗ್ರಹಣೆಯಲ್ಲಿ ಎರಡು ಸ್ಥಾನದಲ್ಲಿದ್ದರೂ ಸಹ ಜೂನ್ ತಿಂಗಳಲ್ಲಿ ಜಿ ಎಸ್ ಟಿ ಅಭಿವೃದ್ಧಿಯ ದರ ಇಯರ್ ಆನ್ ಬಿಯರ್ ಇಯರ್ ಬೇಸಿಸ್ನಲ್ಲಿ ಹೇಳೋದಾದರೆ ಎಂಟು ಪರ್ಸೆಂಟನ್ನು ಸಾಧಿಸಿದೆ. ಆದಾಗ್ಯೂ ಸಹ ಕರ್ನಾಟಕದ ಜಿ ಎಸ್ ಟಿ ಪಾವತಿದಾರರಿಗೆ ರಾಜ್ಯದ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಂದರೆ ವಾಣಿಜ್ಯ ತೆರಿಗೆ ಇಲಾಖೆ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಜಿ ಎಸ್ ಟಿ ನೋಟಿಸನ್ನು ಇಶ್ಯೂ ಮಾಡಿದೆ. ನೆನಪಿರಲಿ, ಇವರಲ್ಲಿ ಬಹುತೇಕ ಜಿ ಎಸ್ ಟಿ ಪಾವತಿದಾರರು ಸಣ್ಣ ವ್ಯಾಪಾರಿಗಳು, ಅವರೆಲ್ಲ ಭಯಭೀತರಾಗಿದ್ದಾರೆ. ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟು ಈ ದೊಡ್ಡ ಮಟ್ಟದಲ್ಲಿ ಜಿ ಎಸ್ ಟಿ ಎವೇಷನ್ ನೋಟಿಸನ್ನು ಇಶ್ಯೂ ಮಾಡಲಿಕ್ಕೆ ಕಾರಣ ಏನು ಕೊಡ್ತಿದೆ ಅಂದರೆ, ಮೊದಲನೇದಾಗಿ G S T R three B ಮತ್ತು M U P I sales data ಇವುಗಳ ನಡುವೆ ಅಂತರ ದೊಡ್ಡದಾಗಿದೆ. ಎರಡನೇದಾಗಿ U P I, Google Pay ಮುಂತಾದ ಡಿಜಿಟಲ್ ಪೇಮೆಂಟ್ಗಳ ವಹಿವಾಟುಗಳನ್ನು ವರ್ತಕರು ಅಂಡರ್ ರಿಪೋರ್ಟ್ ಮಾಡ್ತಿದ್ದಾರೆ, ಅಂದರೆ ಕಡಿಮೆ ರಿಪೋರ್ಟ್ ಮಾಡ್ತಿದ್ದಾರೆ ಅಂತ.
ಯಾವ ಮಟ್ಟದಲ್ಲಿ ಅವ್ರ ಮೇಲೆ ಚಾರ್ಜಸ್ ಹಾಕಿದ್ದಾರೆ ಅಂದರೆ ಸ್ನೇಹಿತರೆ, ಚಿಕ್ಕ ಪುಟ್ಟ ವರ್ತಕರಿಗೆ ಹತ್ತು ಲಕ್ಷ, ಹದಿನೈದು ಲಕ್ಷ, ನಲವತ್ತು ಲಕ್ಷ ರೂಪಾಯಿ ತನಕ ಅವರು ಕ್ಲೈಮ್ ಮಾಡ್ತಾ ಇದ್ದಾರೆ. ಇವರೆಲ್ಲ ವರ್ತಕರು ಭಯಭೀತರಾಗಿದ್ದಾರೆ. ನಮಗಿದರ ಸಮಸ್ಯೆಗಳೇ ಬೇಡ ಅಂತ ಹೇಳಿ ವರ್ತಕರು ಈಗ ಯು ಪಿ ಐ ಪೇಮೆಂಟನ್ನು ಒಪ್ಕೊಳ್ಳೋಕ್ಕೆ ಹಿಂಜರಿತಾ ಇದ್ದಾರೆ. ಕರ್ನಾಟಕ ಯು ಪಿ ಐ ವ್ಯವಹಾರದಲ್ಲಿ ದೇಶದಲ್ಲೇ ಏಳು ಪಾಯಿಂಟ್ ಏಳು ಮೂರು ಪರ್ಸೆಂಟ್ ಭಾಗದೊಂದಿಗೆ ಎರಡನೇ ಸ್ಥಾನದಲ್ಲಿದೆ. ಅಂತಹ ಕರ್ನಾಟಕ ರಾಜ್ಯದಲ್ಲಿ ಈ ಯು ಪಿ ಐ ಬಳಕೆಗೆ ಈ ರೀತಿ ಒಂದು ಅಪವಾದ ಬಂದರೆ ಏನಿದು ಅಂತ ಅನಿಸುತ್ತೆ ಅಲ್ವಾ? ಒಂದು ಸ್ಪಷ್ಟವಾಗಿ ಹೇಳ್ತೀನಿ ಸ್ನೇಹಿತರೆ, ದೇಶದಲ್ಲಿ ಡಿಜಿಟಲ್ ಕ್ರಾಂತಿಯನ್ನು ತರುವ ರೂವಾರಿ ಯಾರು ಅಂದರೆ ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರ. ಸ್ನೇಹಿತರೆ, ಎರಡು ಸಾವಿರದ ಹದಿನೈದರಲ್ಲಿ ಒಂದು ಲಕ್ಷದ ಮೂರು ಸಾವಿರ ಕೋಟಿ ರೂಪಾಯಿ ಹೂಡಿಕೆಯೊಂದಿಗೆ ಭಾರತ ದೇಶದಲ್ಲಿ ಡಿಜಿಟಲ್ ಕ್ರಾಂತಿಗೆ ಪ್ರಧಾನಿ ನರೇಂದ್ರ ಮೋದಿಯವರು ಅಡಿಪಾಯ ಹಾಕಿದರು. ಇದರಲ್ಲಿ ಪ್ರಮುಖವಾಗಿರುವಂತಹದ್ದು U P I. U P I ಅನ್ನುವಂತಹದ್ದು ಒಂದು ಡಿಜಿಟಲ್ ಪೇಮೆಂಟಿನ ಒಂದು ಗೇಟ್ವೇ. ನಮ್ಮ ವರ್ತಕರಿಗೆ ಅವರ ವ್ಯವಹಾರದಲ್ಲಿ is of doing business ಇರಲಿ ಅಂತ, ಅಂದರೆ ಆದಷ್ಟು ಸರಳೀಕರಣಗೊಳಿಸೋಣ ಅನ್ನೋ ಉದ್ದೇಶದಿಂದ, ಸಾರ್ವಜನಿಕರಿಗೆ is of living ಇರಲಿ ಅನ್ನೋ ಒಂದು ಚಿಂತನೆಯೊಂದಿಗೆ U P I digital payment ವ್ಯವಸ್ಥೆ ಏನಿದೆ, ಗೇಟ್ವೇನ ಹಂಡ್ರೆಡ್ ಪರ್ಸೆಂಟ್ ಅದನ್ನು ಉಚಿತ ಅಂತ ಮೋದಿ ಸರ್ಕಾರ ಮಾಡಿದೆ. ನೆನಪಿರಲಿ, ಈ ಒಂದು digital payment infrastructure U P I create ಮಾಡಲಿಕ್ಕೆ ಸರ್ಕಾರ ಸಾವಿರಾರು ಕೋಟಿ ರೂಪಾಯಿಗಳನ್ನು ವೆಚ್ಚ ಮಾಡಿದೆ. ಅಷ್ಟೇ ಅಲ್ಲ, ಪ್ರತಿ ವರ್ಷ ಅವುಗಳನ್ನು ಮೇಂಟೈನ್ ಮಾಡಲಿಕ್ಕೂ ಸಹ ಸರ್ಕಾರ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಿದೆ. ಹಾಗಿರೋ ಹೊತ್ತಿಗೆ ಈ ಒಂದು ಶತ್ರುಗಳು ಸಹ ಮೋದಿ ಸರ್ಕಾರ ಈ ಒಂದು ಸಮಸ್ಯೆಗೆ ಕಾರಣ ಅಂದರೆ ಅವರೂ ಸಹ ಒಪ್ಕೊಳ್ಳೋದಿಲ್ಲ. ಹಾಗಿದ್ರೆ ಇದಕ್ಕೆ ಕಾರಣ ಯಾರು? ಯಾರನ್ನೇ ಕೇಳಿದ್ರೂ ಸಹ ಇದಕ್ಕೆ ಅವರ ಕೈ ಬೆರಳು ಕಾಂಗ್ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಕಡೆ ಹೋಗ್ತಾ ಇದೆ. ಅವರೇ ಕಾರಣ ಇರಬೇಕು. ವಾಸ್ತವಿಕತೆ ಏನು ಗೊತ್ತಾ ಸ್ನೇಹಿತರೆ? ಕರ್ನಾಟಕ ರಾಜ್ಯದ ಆರ್ಥಿಕತೆ ದೊಡ್ಡ ಮಟ್ಟದಲ್ಲಿ ಹಣದ ಬಿಕ್ಕಟ್ಟನ್ನು ಎದುರಿಸ್ತಾ ಇದೆ. ಬಿ ಜೆ ಪಿ ಸರ್ಕಾರದ ಕೊನೆಯ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಮುಖ್ಯಮಂತ್ರಿ ಹಾಗೂ ಹಣಕಾಸು ಮಂತ್ರಿಯಾಗಿದ್ದ ಮಾನ್ಯ ಬೊಮ್ಮಾಯಿಯವರು ನಲವತ್ತ ನಾಲ್ಕು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ ರೂಪಾಯಿ ಸಾಲದ ಎತ್ತುವಳಿಯನ್ನು ಮಾಡಿದ್ದರು. ನಂತರ ಅಧಿಕಾರಕ್ಕೆ ಬಂದ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಈ ಮೂರನೇ ವರ್ಷದಲ್ಲಿ ಹಿಂದಿನ ಬಿ ಜೆ ಪಿ ಸರ್ಕಾರ ಕೊನೆಯ ವರ್ಷ ಎಷ್ಟು ಸಾಲ ಮಾಡಿತ್ತು ಅದಕ್ಕಿಂತ ಹೆಚ್ಚು ಈ ವರ್ಷ ಬಡ್ಡಿ ಪಾವತಿ ಮಾಡ್ತಾ ಇದೆ. ನಲವತ್ತೈದು ಸಾವಿರ ಆರುನೂರು ಕೋಟಿ ರೂಪಾಯಿ ಬಡ್ಡಿ ಪಾವತಿ ಮಾಡ್ತಿದೆ. ಸಾಲ ಎಷ್ಟು ಮಾಡಿರ್ಬೋದು? ಕಳೆದ ಎರಡು ವರ್ಷಗಳಿಂದ ಪ್ರತಿ ವರ್ಷ ಒಂದು ಲಕ್ಷ ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಸಾಲ ಮಾಡ್ತಾ ಇದೆ.
ಇಷ್ಟಿದ್ದೂ ಸಹ ಪರಿಸ್ಥಿತಿ ಸುಧಾರಿಸಿದೆಯಾ? ಇಲ್ಲ. ಬಿ ಜೆ ಪಿ ಸರ್ಕಾರ ಜನಸಾಮಾನ್ಯರಿಗೆ, ರೈತರಿಗೆ, ಆಮೇಲೆ ರೈತರ ಮಕ್ಕಳಿಗೆ ವಿದ್ಯೆಗೋಸ್ಕರ ಈ ರೀತಿ ಯಾವ ಯಾವ ಸವಲತ್ತುಗಳನ್ನು ಜನಸಾಮಾನ್ಯರಿಗೆ ಕೊಡ್ತಿತ್ತೋ ಅವೆಲ್ಲವನ್ನೂ ನಿಲ್ಲಿಸಿದ್ದಾರೆ. ಇಷ್ಟೇ ಅಲ್ಲ, ನೀರಿನಿಂದ ಹಿಡಿದು ಹಾಲಿನಿಂದ ಹಿಡಿದು ಕೊನೆಗೆ ಸತ್ತವರ ಡೆತ್ ಸರ್ಟಿಫಿಕೇಟ್ ತಗೋತೀವಲ್ಲ, ಅದಕ್ಕೂ ಸಹ ಎಲ್ಲ ತೆರಿಗೆಗಳಿರ್ಬೋದು, ದರಗಳು ಅವೆಲ್ಲವನ್ನು ದೊಡ್ಡ ಮಟ್ಟದಲ್ಲಿ ಹೆಚ್ಚಳ ಮಾಡಿದ್ದಾರೆ. ಇಷ್ಟಿದ್ದು ಹಣದ ಕೊರತೆ ಇದೆ. ಅದಕ್ಕೋಸ್ಕರ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲೇ ಒತ್ತಡ ಹೇರಿದ್ದಾರೆ. ಅವರು ಅಸಹಾಯಕರಾಗಿದ್ದಾರಲ್ಲ ಜಿ ಎಸ್ ಟಿ ವರ್ತಕರು, ಅವ್ರ ಮೇಲೆ ಈ ಒತ್ತಡವನ್ನು ತಂದಿದ್ದಾರೆ. ನನಗನ್ಸೋದು this may be the primary reason. ಗುರುಪೂರ್ಣಿಮೆ ದಿನ ಅಟೆಂಡ್ ಮಾಡಿ ಅಂತ ಕರೀಲಿಕ್ಕೊಬ್ಬರು ಆರ್ ಎಸ್ ಎಸ್ನ ಚಿಂತಕರು ಬಂದಿದ್ದರು ಮನೆಗೆ. ಅವರನ್ನು ಮಾತು ಹೇಳಿದ್ರು, ಪ್ರಾಪ್ತೇತ ಷೋಡಶೇ ವರ್ಷೇ ಪುತ್ರೋ ಮಿತ್ರವದಾಚರೇತ್ ಅಂತ. ಅಂದರೆ ಹದಿನಾರು ವರ್ಷ ದಾಟಿರೋ ಮಗನನ್ನು ನಾವು ಅವನ ಕಿವಿ ಹಿಂಡಬಾರ್ದು, ಹೆಚ್ಚು ಬೈಬಾರ್ದು, ಸ್ನೇಹಿತನ ಥರ ನೋಡ್ಕೊಳ್ಬೇಕು ಅಂತ. ಹೀಗಿರುವಾಗ ರಾಜ್ಯದ ಸೀನಿಯರ್ I P police ಆಫೀಸರನ್ನು ಲಕ್ಷಾಂತರ ಜನ ಸಭಿಕರ ಮುಂದೆ ರಾಜ್ಯದ ಮುಖ್ಯಮಂತ್ರಿ ಕೈ ಎತ್ತಿದ್ರು ಅವರಿಗೆ ಅಂದರೆ, ಹಾಗಿದ್ದರೆ ಜನಸಾಮಾನ್ಯರ ಪಾಡೇನು, ನಮ್ಗೆ ಎಲ್ಲಿ ಸೆಕ್ಯೂರಿಟಿ ಇದೆ ಅಂತ ಒಂಥರ ಭಯ ಬರುತ್ತೆ. ಅದರಿಂದ ಸರ್ಕಾರದ ಬಗ್ಗೆ ನಾನು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಇಷ್ಟು ಮಾತ್ರ ನಿಜ, we are all feeling a sense of insecurity under Congress government. It is a fact. ಈ ಹಿನ್ನೆಲೆಯಲ್ಲಿ ಸಣ್ಣ ವ್ಯಾಪಾರಸ್ಥರು ಕರ್ನಾಟಕದಲ್ಲಿ ಜಿ ಎಸ್ ಟಿ ವ್ಯವಸ್ಥೆಯಿಂದ ತೊಂದರೆಯಾಗದಂತೆ ನೋಡ್ಕೊಳ್ಳೋದು ಹೇಗೆ ಅನ್ನೋ ವಿಚಾರದ ಬಗ್ಗೆ ನಾನೊಂದು ಮೂರ್ನಾಲ್ಕು ಅಂಶಗಳನ್ನು ಅವರಿಗೆ ತಿಳಿಸ್ತೀನಿ. ಮೊದಲನೇದಾಗಿ, ಪ್ರತಿ ತಿಂಗಳಿನ ಅಂತ್ಯದಲ್ಲಿ ನಿಮ್ಮ ಜಿ ಎಸ್ ಟಿ ವಹಿವಾಟಿನ ಬಗ್ಗೆ ಗಮನ ಕೊಡಿ. ಯಾಕಂದರೆ ಇದು ಆಷಾಢ ಮಾಸ. ಈಗಲೇ ಸಪೋಸ್ ನಿಮ್ಮ ವ್ಯವಹಾರದಲ್ಲಿ ಹತ್ತು ಪರ್ಸೆಂಟ್ ಏರಿಕೆಯಾಗಿದ್ದರೆ ಮುಂದೆ ಬರುವಂತಹದ್ದು ಹಬ್ಬಗಳ ಸರಮಾಲೆ, ನಿಮ್ಮ ವ್ಯವಹಾರ ಇನ್ನೂ ಜಾಸ್ತಿ ಆಗ್ಬೋದಲ್ವಾ? ಹಾಗಿದ್ದರೆ ಜಿ ಎಸ್ ಟಿಯ ಮಿತಿಯನ್ನು ದಾಟ್ಬೋದಲ್ವಾ? ಈ ಹಿನ್ನೆಲೆಯಲ್ಲಿ ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ. ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ ನಂತರ G S T R one, G S T R three B ಈ ಎಲ್ಲ ರಿಟರ್ನ್ಸ್ಗಳನ್ನು ನೀವು ಫೈಲ್ ಮಾಡಿ. ನಿಲ್ ರಿಟರ್ನ್ಸ್ ಇರ್ಬೋದು, ಆದರೂ ಸಹ ಫೈಲ್ ಮಾಡೋದನ್ನು ನಿಲ್ಲಿಸಬೇಡಿ. ನಾಲ್ಕನೇದಾಗಿ, ಬುಕ್ ಆಫ್ ಅಕೌಂಟ್ಸ್ ಮತ್ತು ನಗದು ವಹಿವಾಟು ಹಾಗೂ ಯು ಪಿ ಐ ಪೇಮೆಂಟ್ ಗೇಟ್ವೇಗಳ ಮೂಲಕ ಮಾಡುವಂತಹ ಡಿಜಿಟಲ್ ವಹಿವಾಟು, ಇವು ಈ ಎರಡು ವ್ಯವಸ್ಥೆಗಳು, ಬುಕ್ ಆಫ್ ಅಕೌಂಟ್ಸ್ ಮತ್ತು ವಹಿವಾಟು, ಇವುಗಳ ನಡುವೆ ಯಾವುದೇ ಮಿಸ್ಮ್ಯಾಚ್ ಬರದಂತೆ ನೀವು ನೋಡ್ಕೊಳ್ಬೇಕು. ಈ ಕೆಲಸಗಳನ್ನು ತಾವು ಮಾಡಲೇಬೇಕಾಗತ್ತೆ. ಇದರ ಜೊತೆಯಲ್ಲಿ ನಾನೊಂದು ಎರಡು ಸ್ಪಷ್ಟೀಕರಣಗಳನ್ನು ಕೊಡ್ತೀನಿ. ಸ್ನೇಹಿತರೆ, ನರೇಂದ್ರ ಮೋದಿ ಸರ್ಕಾರ ನಾನು ಆವಾಗಲೇ ತಿಳಿಸಿದಂತೆ ವರ್ತಕರೂ ಸೇರಿದಂತೆ ಸಾರ್ವಜನಿಕರಿಗೆ is of doing business ಇರಬೇಕು, is of living ಸಾರ್ವಜನಿಕರಲ್ಲಿ ಇರಬೇಕು ಅನ್ನೋ ಒಂದು ಸದುದ್ದೇಶದಿಂದ ಉಚಿತವಾಗಿ ಯು ಪಿ ಐ ಪೇಮೆಂಟ್ ಗೇಟ್ವೇನ ಪ್ರೊವೈಡ್ ಮಾಡಿದೆ. ಜಗತ್ತಲ್ಲಿ ಎಲ್ಲೂ ಈ ರೀತಿಯ ಒಂದು ವ್ಯವಸ್ಥೆ ಇಲ್ಲ. ಇದು ಉಚಿತ ಮಟ್ಟಿಗೆ ಇದರ ಮೂಲಕ ಮಾಡುವಂತಹ ಎಲ್ಲ ವಹಿವಾಟುಗಳು ಉಚಿತವೇ? ಖಂಡಿತ ಅಲ್ಲ.
ನಿಮ್ಮ ವಿಚ್ ನಿಮ್ಮ ಗಮನಕ್ಕೆ ಒಂದು ವಿಚಾರ ನಾ ತರಲಿಕ್ಕೆ ಇಚ್ಛೆ ಪಡ್ತೇನೆ. ವರ್ತಕರು ಗ್ರಾಹಕರಿಗೆ ಸರಕುಗಳನ್ನು ನೀಡಿದ ನಂತರದಲ್ಲಿ ಪ್ರತಿಫಲವಾಗಿ ಅವರು ಏನು ಪೇಮೆಂಟನ್ನು ಪಡೀತಾರೆ ಅದು ಯಾವ ರೂಪದಲ್ಲೇ ಇರಲಿ, ನಗದು ರೂಪದಲ್ಲಿರಲಿ, ಚೆಕ್ಕಿನ ರೂಪದಲ್ಲಿರಲಿ, ಅಥವಾ ಯು ಪಿ ಐ ಡಿಜಿಟಲ್ ಪೇಮೆಂಟಿನ ಮೂಲಕವೇ ಇರಲಿ, ಯಾವುದೇ ರೂಪದಲ್ಲಿದ್ದರೂ ಆ ಸರಕಿಗೆ ಜಿ ಎಸ್ ಟಿ ಅನ್ವಯ ಆಗ್ತಾ ಇದ್ದರೆ ಖಂಡಿತ ಅವರು ಜಿ ಎಸ್ ಟಿ ಪೇಮೆಂಟ್ ಮಾಡಬೇಕಾಗತ್ತೆ. ಒಂದು ಮಾತಿದೆ, ಮಗುವಿಗೆ ಸ್ನಾನ ಮಾಡಿಸಿದ ನಂತರ ಸ್ನಾನದ ನೀರನ್ನು ಎಸೆಯುವ ಭರದಲ್ಲಿ ಮಗುವನ್ನು ಸಹ ಎಸೆಯಬೇಡಿ ಅಂತ. ಯಾಕೆ ಈ ಮಾತು ಹೇಳಿದೆ ಅಂದರೆ ಸ್ನೇಹಿತರೆ, ಇಡೀ ಜಗತ್ತು ಇಂದು ಡಿಜಿಟಲ್ ಕ್ರಾಂತಿಯನ್ನು ಎದುರಿಸ್ತಾ ಇದೆ. ಇದು ಡಿಜಿಟಲ್ ಟ್ರಾನ್ಸಿಷನ್ ಅಂತ ಕರೀತಾರೆ, ಡಿಜಿಟಲ್ ಪರಿವರ್ತನೆ. ಇದು ದೊಡ್ಡ ಸವಾಲು ಸಹ ಹೌದು. ಜಗತ್ತಿನ ತೊಂಬತ್ತ ಎರಡು ಪರ್ಸೆಂಟ್ ರಾಷ್ಟ್ರಗಳು ಈ ಸವಾಲನ್ನು ಎದುರಿಸ್ತಾ ಇದೆ. ಸಂಭ್ರಮದ ಸಂಗತಿ ಅಂದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಂದಾಗಿ ಭಾರತ ಡಿಜಿಟಲ್ ಕ್ರಾಂತಿಯಲ್ಲಿ ಮುಂಚೂಣಿಯಲ್ಲಿದೆ. ಜಗತ್ತಿಗೆ ಡಿಜಿಟಲ್ ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರನ್ನು ಕೊಡುಗೆ ನೀಡುತ್ತಿರುವ ಸರ್ಕಾರ ಅಂತ ಹೇಳಿದರೆ ಭಾರತ ದೇಶ. ನರೇಂದ್ರ ಮೋದಿ ಸರ್ಕಾರ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮತ್ತು ಯು ಪಿ ಐ ಅನ್ನುವ ಎರಡು ಡಿಜಿಟಲ್ ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರನ್ನು ಜಗತ್ತಿಗೆ ತನ್ನ ಅಮೂಲ್ಯ ಕೊಡುಗೆ ಅಂತ ನೀಡಿದೆ. ದಯವಿಟ್ಟು ನೆನಪಿಟ್ಕೊಳ್ಳಿ, ಡಿಜಿಟಲ್ ವ್ಯವಸ್ಥೆಯಲ್ಲಿ ನಿಮ್ಮ ನಿಮ್ಮ ಕುಟುಂಬದ ಹಾಗೂ ದೇಶದ ಭವಿಷ್ಯ ಅಡಗಿದೆ. ಈ ಹಿನ್ನೆಲೆಯಲ್ಲಿ ಡಿಜಿಟಲ್ ಪೇಮೆಂಟ್ ಗೇಟ್ವೇನ ಸದ್ಯದ ಪರಿಸ್ಥಿತಿಗೋಸ್ಕರ I can understand it, ಆದರೆ ದೀರ್ಘಕಾಲದಲ್ಲಿ ಈ ಡಿಜ್ ಯು ಪಿ ಐನಂತಹ ಡಿಜಿಟಲ್ ಪೇಮೆಂಟ್ ವ್ಯವಸ್ಥೆಯನ್ನು ಸ್ಥಗಿತಗೊಳಿಸಬೇಡಿ, ನಿಮಗೆ ತುಂಬ ದೊಡ್ಡ ಹಾನಿಯಾಗತ್ತೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ ಜುಲೈ ಎರಡನೇ ವಾರದಲ್ಲಿ ಜಿ ಎಸ್ ಟಿ ಕೌನ್ಸಿಲ್ ಸಣ್ಣ ವರ್ತಕರಿಗೆ ಅನುಕೂಲವಾಗುವಂತಹ ಅನೇಕ ರಿಯಾಯಿತಿಗಳನ್ನು, is of doing ಬಿಸಿನೆಸ್ಸಿಗೋಸ್ಕರ ಅನೇಕ ಸುಧಾರಣೆಗಳನ್ನು ಜಾರಿಗೆ ತಂದಿದೆ. ನೋಡಿ, ಈ ನಾಲ್ಕು ಸುಧಾರಣೆಗಳನ್ನು ಜಿ ಎಸ್ ಟಿ ಕೌನ್ಸಿಲ್ ಜಾರಿಗೆ ತಂದಿದೆ. ಮೊದಲನೇದಾಗಿ, ಇಲ್ಲಿಯವರೆಗೆ ವಾರ್ಷಿಕ ವಹಿವಾಟು ನಲವತ್ತು ಲಕ್ಷ ಮತ್ತು ಅದಕ್ಕಿಂತ ಹೆಚ್ಚು ಇರುವಂಥ ವರ್ತಕರು ಕಡ್ಡಾಯವಾಗಿ ಜಿ ಎಸ್ ಟಿ ನೋಂದಣಿ ಮಾಡಿಕೊಳ್ಳಬೇಕಾಗಿತ್ತು. ಇನ್ನು ಮುಂದೆ ಈ ಕಡ್ಡಾಯ ಜಿ ಎಸ್ ಟಿ ನೋಂದಣಿಯ ಮಿತಿಯನ್ನು ನಲವತ್ತು ಲಕ್ಷದಿಂದ ಐವತ್ತು ಲಕ್ಷ ರೂಪಾಯಿಗೆ ಏರಿಸಲಾಗಿದೆ. ಅಂದರೆ ಇಪ್ಪತ್ತೈದು ಪರ್ಸೆಂಟು ಏರಿಕೆ ಮಾಡಿದ್ದಾರೆ ಮಿತಿಯಲ್ಲಿ. ಇದರಿಂದಾಗಿ ದೇಶದಾದ್ಯಂತ, ಕರ್ನಾಟಕವೂ ಸೇರಿದಂತೆ ದೇಶದಾದ್ಯಂತ ಲಕ್ಷಾಂತರ ಜನ ಜಿ ಎಸ್ ಟಿ ವರ್ತಕರು ಈ ಒಂದು ಜಿ ಎಸ್ ಟಿ ವ್ಯವಸ್ಥೆಯಿಂದ ಹೊರಬರ್ತಾರೆ. ಎರಡನೇದಾಗಿ, G S T composite scheme ಅಂತ ತಾವೆಲ್ಲ ಕೇಳಿದ್ದೀರಾ. ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿಗಿಂತ ಕಡಿಮೆ ವಾರ್ಷಿಕ ವಹಿವಾಟು ಇರುವಂತಹ ವರ್ತಕರು ಮೊದಲು ಜಿ ಎಸ್ ಟಿ ನೋಂದಣಿ ಮಾಡಿಕೊಳ್ಬೇಕು. ನಂತರದಲ್ಲಿ ಕಾಂಪೋಸಿಟ್ ಸ್ಕೀಮ್, ಕನ್ನಡದಲ್ಲಿ ರಾಜಿ ಪದ್ಧತಿ ಅಂತ ಕರೀತಾರೆ, ಈ ಕಾಂಪೋಸಿಟ್ ಸ್ಕೀಮನ್ನು ಆಯ್ಕೆ ಮಾಡ್ಕೊಳ್ಬಹುದು. ಈ ಸ್ಕೀಮನ್ನು ಆಯ್ಕೆ ಮಾಡಿಕೊಂಡ್ರೆ ವರ್ಷಕ್ಕೊಮ್ಮೆ ಒಂದು ಪರ್ಸೆಂಟ್ ಜಿ ಎಸ್ ಟಿ, ಅಂದರೆ point five percent G S T ಕೇಂದ್ರ ಸರ್ಕಾರಕ್ಕೆ, point five percent G S T ರಾಜ್ಯ ಸರ್ಕಾರಕ್ಕೆ ಪಾವತಿ ಮಾಡಬೇಕಾಗತ್ತೆ. ಈಗ ಆ ಒಂದು ವ್ಯವಸ್ಥೆಯಲ್ಲಿ ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿ ವಾರ್ಷಿಕ ಮಿತಿಯನ್ನು ಎರಡು ಕೋಟಿ ರೂಪಾಯಿ ಏರಿಸಿದ್ದಾರೆ. ಅಂದರೆ thirty three percent, one third ಏರಿಕೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ನೀವು ಮೂರು ತಿಂಗಳಿಗೊಮ್ಮೆ ರಿಟರ್ನ್ಸನ್ನು ಫೈಲ್ ಮಾಡಬೇಕಾಗಿತ್ತಲ್ಲ, ಅದು ವರ್ಷಕ್ಕೊಮ್ಮೆ ನೀವು ಕಾಂಪೋಸಿಟ್ ಅಂದರೆ ರಾಜಿ ಪದ್ಧತಿಯಲ್ಲಿ ತೆರಿಗೆ ಪಾವತಿ ಮಾಡ್ತೀರಲ್ಲ, ಆವಾಗ ವರ್ಷಕ್ಕೊಮ್ಮೆ ರಿಟರ್ನ್ಸ್ ಫೈಲ್ ಮಾಡಿದ್ರೆ ಸಾಕು. ಮೂರನೇದಾಗಿ, ಐದು ಕೋಟಿ ರೂಪಾಯಿ ತನಕ ವಾರ್ಷಿಕ ವಹಿವಾಟು ಇರುವ ವರ್ತಕರಿಗೆ ಪೆನಾಲ್ಟಿ ಅಥವಾ ಲೇಟ್ ಫೀ ಐದು ಸಾವಿರ ರೂಪಾಯಿ ಪಾವತಿ ಮಾಡಬೇಕಾಗಿತ್ತು. ಆ ಐದು ಸಾವಿರ ರೂಪಾಯಿಯನ್ನು ಈಗ ಎರಡು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿಗೆ ಇಳಿಸಿದ್ದಾರೆ.